ಯಾರು ಕೊಟ್ರೆ ಏನ್ ಮಾರ, ನಿಮ್ಗೆ ಯಾರು ದೋಸೆ ಮಾಡಿದ್ರೆ ದೋಸೆ ತಿಂದ್ರಾಯ್ತಲ್ಲ, ಇವನೇ ಮಾಡ್ಬೇಕು ಅವನೇ ಮಾಡ್ಬೇಕಂತ ಹೇಳಿ ಸರ್ಕಾರದ ಪರವಾಗಿ ಹೇಳ್ತಾರೆ ಅವರು.
ಸಿ ಎಂ ಅವ್ರು ಕೊಡ್ಲಿ.
ಅಧ್ಯಕ್ಷರೇ, ಆ ನೋಟಿಫಿಕೆ ಆ ಆ ನೋಟಿಫಿ ಆ
ಮುಖ್ಯಮಂತ್ರಿ ಅವ್ರಿಗೆ ಹೇಳಿದ್ದಾರೆ, ಹೇಳಿಕ್ಕೆ ಅವ್ರು ಹೇಳ್ತಾರೆ, ಅವರ ಪರವಾಗಿ ಕೊಡ್ತಾರೆ.
ಕೇಳ್ರಿ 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 ನಾ ನಾ ಹೇಳೋದು
ಇದೇ ಜಾಗದಲ್ಲಿ ಹೇಳಿದ್ರಿ.
ಆಯ್ತು
ಕೇಳ್ರಿ, ನಾ ಹೇಳೋದು ಕೇಳ್ರಿ ಕೇಳ್ರಿ. ನೋಟಿಫಿಕೇಶನ್ ಏನಿತ್ತು ಅದನ್ನು ನಾನು ಈ ಮೂಲಕ ಸಲ್ಲಿಸಿದ್ದೇನೆ. ನಾನು ಒಂದು ಮಾತು ಹೇಳೋದಕ್ಕೆ ಬಯಸ್ತೇನೆ.
ಗಣೇಶ್,
ಈ ರೀತಿಯಾಗಿರ್ತಕ್ಕಂಥ ಯಾವುದೇ ಮಂತ್ರಿ ಕ್ಯಾಬಿನೆಟ್ನಿಂದ, ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ನಿಂದ ಹೊರಗೆ ಹೋದ್ಮೇಲೆ ಒಂದು ವೇಳೆ ಹೇಳಿಕೆ ಮಾಡೋದಿದ್ರೆ ಅವ್ರಿಗೆ ಪ್ರೇ ಪ್ರಿಫರೆನ್ಸ್ ಇರುತ್ತೆ ಅಥವಾ ಅವ್ರು ಮಾಡ್ಬೋದು, ಅದು ಸಭಾಧ್ಯಕ್ಷರು ಒಪ್ಪಿಗೆ ಕೊಟ್ಟರೆ. ಅದನ್ನು ಬಿಟ್ಟು ನಮ್ಮ ಯಾವುದೇ ಬುಕ್ಕಿನಂತೆ ಯಾವುದೇ ಕಾರಣಕ್ಕೆ ಅದರ ಬಗ್ಗೆ ಚರ್ಚೆ ಆಗಲಿ, ಅದರ ವಿವರಣೆಯನ್ನಾಗಲಿ ಕೊಡೋದಕ್ಕೆ ಬರೋದಿಲ್ಲ. ನಾನು ನಿಮಗೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೇನೆ. ಯಾವ ಸಂದರ್ಭದೊಳಗೆ ನಾವು ನೀವು ರಗಡ್ ನೋಡಿದೇವಲ್ಲ, ಅತ್ತಾಗೂ ಒಂದು ಹತ್ತು ಇಪ್ಪತ್ತು ಮಂದಿ ರಾಜೀನಾಮೆ ಕೊಟ್ಟಾರ, ಒಂದಿಷ್ಟು ಮಂದಿ ತೆಗೆದು ಹಾಕ್ಯಾರ, ಒಂದಿಷ್ಟು ಮಂದಿ ತೆಗಿಸ್ಕೊಂಡಾರ, ಅವೆಲ್ಲ ಆಗಿರ್ಬೋದು. ಆದರೆ ಯಾವುದರ ಸಂದರ್ಭದೊಳಗೆ ನಾವು ಚರ್ಚೆ ಮಾಡಿದ್ವ? ಈಗ ವೈಸ್ ಪ್ರೆಸಿಡೆಂಟ್ ಧನ್ಕರ್ ಅವರ ರಾಜೀನಾಮೆ ಕೊಟ್ಟರು, ಅದ್ರ ಬಗ್ಗೆ ಅದ್ರ ಬಗ್ಗೆ ಚರ್ಚೆ ಚರ್ಚೆ ಆಯ್ತಾ?
ರಾಜೀನಾಮೆ ಬೇರೆ, ವಜಾ ಬೇರೆ ಅಲ್ಲ ಸರ್. ಎಕ್ಸ್ಪೆಲ್ ಮಾಡಿರಿ,
ಚರ್ಚೆ ಆಯ್ತಾ?
ಅದು ಅವ್ರಿಗೆ ಹಾಗೆ
ಅದು ಅದು ನಿಮ್ಮದು
ವಜಾ ಮಾಡಿರಿ,
ನಿಮ್ಗೆ ಹೀಗೆ ಕೂತ್ಕೊಳ್ಳಿ ಈಗ ಬೆಲ್ಲ
ಬೇರೆ, ಇದು ನಮ್ಮದು ಬೇರೆ ಅಲ್ಲ.
ವಜಾ ವಜಾ ಮಾಡ್ಯಾರ.
ಅವ್ರು ಮಾತಾಡಿ ಕೇಳಿ.
ಆದ್ರಿಂದ ಯಾವ
ವಜಾ ಎದಕ್ ವಜಾ ಮಾಡಿದ್ರು?
ಮಾಡಿದ್ದೀರಿ.
ಅವ್ರ ಏನ್ ಘನಘೋರ ಅಪರಾಧ ಮಾಡಿದ್ರು?
ಚರ್ಚೆಗೆ ಅವಕಾಶ ಇಲ್ಲ, ಇಲ್ಲಿಗೆ ಕ್ಲೋಸ್ ಮಾಡಬೇಕು.
ಕರ್ನಾಟಕ ರಾಜ್ಯದ ಮಂತ್ರಿ ಘನಘೋರ ಅಪರಾ
ಓಕೆ, ಚುನಾವಣಾ ಪ್ರಸ್ತಾವ ಇಪ್ಪತ್ತು ಇಪ್ಪತ್ತಾರನೇ
ವಿಧಾನಸಭೆ ನಡೀತಾ ಇದೆ ಸರ್, ಈ
ಅಪರಾಧ
ಸಾಲಿನ
ಸಂದರ್ಭದಲ್ಲಿ
ಮಾಡಿದ್ದಕ್ಕೆ ಎಕ್ಸ್ಪೆಲ್ ಮಾಡಿರ್ಬೇಕಲ್ಲ.
ವಿಧಾನಮಂಡಲದ
ಸ್ಟೇಟ್ಮೆಂಟ್ ಮಾಡ್ಬೇಕು ನೀವು.
ಅವ್ರ ಏನ್ ಅಪರಾಧ ಮಾಡಿದ್ರು ಹೇಳ್ರಿ, ರಾಜ್ಯದ ಜನತೆ ಗೊತ್ತಾಗಬೇಕು ಅಲ್ಲ.
ವಿಧಾನಸಭೆಯ ವಿವಿಧ ಸ್ಥಾಯಿ ಸಮಿತಿಗಳಿಗೆ ಮಾನ್ಯ ಸದಸ್ಯರುಗಳನ್ನು ಚುನಾಯಿಸಲು ಚುನಾವಣಾ ಪ್ರಸ್ತಾವವನ್ನು ಮಾನ್ಯ ಕಾನೂನು ಸಂಸದೀಯ ವ್ಯವಹಾರಗಳ ಮತ್ತು ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವರು ಮಂಡಿಸುವುದು.
ಸಭಾಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ವಿಧಾನಮಂಡಲದ ವಿಧಾನಸಭೆಯ ವಿವಿಧ ಸ್ಥಾಯಿ ಸಮಿತಿಗಳ ಅವಧಿಯು ಇಪ್ಪತ್ತಾರು ಒಂಬತ್ತು.